ಬಳಗದವ್ರು ಕೂಡಿರಿ ಅಂದ್ರ ನಿಮ್ಮನ್ನ ಎಲ್ಲಾರ್ನು ನೋಡಿದ್ರ ಎದ್ದು ನಿಂತು ಕೈ ಮುಗಿಬೇಕು ಹಂಗ ಅನಸ್ ಅಟ್ಟ ಮನಸ್ಸಿಗೆ ನೆಮ್ಮದಿ ಸಿಗಾಕತ್ತದ.
ಹೌದು. ಅದು ಹೆಂಗೆವ? ಹೌದು.
ಅದಕ್ಕೆ ದಯವಿಟ್ಟು ನೀವು ಗದ್ಲ ಮಾಡಬೇಡ್ರಿ.
ಗದ್ಲ ಮಾಡಬೇಡ್ರಿ, ಸುಮ್ ಕುಂಡ್ರಿ.
ಹೇ, ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ಬಾಳ ದೂರಿಂದ ರೊಕ್ಕ ಕೊಟ್ಟು ನಮಗ ಕರ್ಸಿರಿ ಅಂದ್ರ
ಹೌದು. ಹೌದು, ನಿಮ್ ಹೆಣಕ್ 10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವರು.
ಇವತ್ತು ನಾವು ಗದ್ಲ ಮಾಡಿದ್ರ ನಿಮಗ ಲಾಭ ಅದ.
ಹೌದು.
ಇನ್ನು ನೀವು ಗದ್ಲ ಮಾಡಿದ್ರಂದ್ರ ನಾವು ಸುಮ್ಮ ಕೂತ್ 6 ಗಂಟೆ ಆದ್ಮೇಲೆ ರೊಕ್ಕ ತಗೊಂಡ್ ನಾವು ಹೊಕ್ಕಿವಿ.
ಹೌದವ್ವ, ಹೌದು.
ಅದಕ್ಕ ಗದ್ಲ ಮಾಡಕ್ ಇನ್ನ ನಾಳೆಗೆ ಟೈಮ್ ಐತಿ, ಮಕ್ಕೊಳಕ್ ಇನ್ನ ನಾಳೆಗೆ ಟೈಮ್ ಐತಿ.
ಐತಿವ, ಐತಿ.
ನಾಳೆ ನೀವು 20,000 ಅಲ್ಲ 20 ಲಕ್ಷ ಕೊಡ್ತಾನಂದ್ರ ನಾವು ಸಿಗಂಗಿಲ್ಲ, ಅವರು ಸಿಗಂಗಿಲ್ಲ.
ಹೌದು.
ತಾಯಿ ಜಾತ್ರೆ ಸಿಗಂಗಿಲ್ಲ.
ಹೌದು.
ಇವತ್ ಒಂದ್ ದಿನ ನಾವು ನೀವು ಕೂಡಿ ಎಲ್ಲಾರು ಸೇವಾ ಮಾಡೋದೈತಿ.
ಆಯಿ ಸೇವಾ ಮಾಡೋದೈತಿ.
ಆಯಿ ಸೇವಾ ಮಾಡೋದೈತಿ, ಮಾಡೋಣ.
ಹೌದಿವ.
ಅದಕ್ಕೆ ಇವತ್ತ ಹೆಂಗ ನನ್ನ ತಾಯಿ ಸೇವಾ ಮಾಡ್ಬೇಕಾಗಿದೆ ಕೇಳು.
ಹೆಂಗಿವ?
ಕೇಳು.
ಹಾ.
ಮುನ್ನೋಳಿ ಗ್ರಾಮಕ್ಕ ಭಕ್ತರ ಬರತಾರ ಗಿನ್ನಿ ಹಿಂಡ ಬಂದ
ಬಂದಂಗ.
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಾಯೌನ ಪೌಳ.
ಪೌಳಾಗ.
ಮುತ್ತೂರ ಗ್ರಾಮಕ್ಕ ಭಕ್ತರ ಬರತಾರ ಗಿನ್ನಿ ಹಿಂಡ ಬಂದ
ಬಂದಂಗ.
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ ಪೌಳ.
ಪೌಳಾಗ.
ಬದಲಾಗಿ ಮಾಡು
ಚಾಲ ಬರದರೆ ಬರಸಿದಂಗ.
ಕಾಳ
ತಬಲಾಗ ಮಾಳನ್ನ ಚಾಲ ಬರದರೆ ಕಾಳ ಬರಸಿದಂಗ.
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ
ಸಾಧು ಕೋಕಿಲ ನಂಗ.
ಅಂದಾರ ಕಾಮಿಡಿ
ಕಾಮಿಡಿ ಕಿಂಗ.
ಬಾಳಿಲ್ಲ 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 ದೂರ ಹೋಗೋನು ಬಾರ.
ಓ ಆ ನಗರ ಮುನ್ನೊಳೆಯೋರ.
ಮಾಯಕ್ಕ ದೇವಿದು ಜಾತರಿ ನೋಡಿದರ ಜನಮ ಉದ್ಧಾರ.
ಉದ್ದಾರ. ಹಂಬಲದಂಗ ಬಂಗಾರ ಬಂಗಾರ. ಹಂಬಲದಂಗ ಬಂಗಾರ ಬಂಗಾರ.
ಮಾಯಕ್ಕ ದೇವಿಗೆ ಭಕ್ತಿಲ ದುಡಿದರ.
ಬಾಳಲ್ಲ ಬಂಗಾರ, ಬಾಳಲ್ಲ ಬಂಗಾರ.
ಬಾಳಿಲ್ಲ, ಏ ಬಾಳಿಲ್ಲ, ಬಾಳಿಲ್ಲ ದೂರ ಹೋಗೋಣ ಬಾರ.
ನಗರ ಮುನ್ನೊಳೆಯೋರ.
ಮಾಯಕ್ಕ ದೇವಿದ ಜಾತ್ರೆ ನಡೆದೈತಿ ಎಷ್ಟೊಂದು
ಸುಂದರ.
ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ ಎನ್ನ ಮೇಲೆ ದಯೆ
ತೋರ.
ನಾನೇ ನಂದಿಲ್ಲ ಬಾರೋ ನನ್ನ ಬೀರನ ದೇವ, ಎನ್ನ ಮೇಲೆ ದಯೆ
ತೋರೋ. ಆ ನಾನೇ ನಂದಿಲ್ಲ ಬಾರ ನನ್ನ ಮಾಳಿಂಗರಾಯ, ಎನ್ನ ಮ್ಯಾಲದಯ ತೋರೋ. ಆ, ನಾನೇ ನಂದಿಲ್ಲ ಭಾರ ನನ್ನ ಬೀರನ ದೇವ, ಎನ್ನ ಮ್ಯಾಲದಯ ತೋರೋ. ಆ, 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 ಆ.
ಹಲೋ, ಈ ರೊಕ್ಕ ಕೊಟ್ಟರ ಹೆಸರೇನು?